Hello friends, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಒಂದು ಸಲ ಬಂದು ನಾನು ಗಿಡಗಳನ್ನ ನೋಡ್ತೀನಿ, ಏನೇನು ಕತೆ ಆಗಿದೆ ಅಂತ. ಬೆಳಗ್ಗೆ ಸಣ್ಣದಾಗಿ ಮಳೆ ಕೂಡ ಬರ್ತಾಯಿತ್ತು. ಇದು ಹಬ್ಬ ಆದ ತಕ್ಷಣ ಮಾಡಿರೋ ವ್ಲಾಗ್ ಇದು. ಯಾಕಂದರೆ ಹಬ್ಬದ ಹಿಂದಿನ ವ್ಲಾಗ್ಗಳು ಇತ್ತು, ಹಾಗಾಗಿ ಸ್ವಲ್ಪ ವ್ಲಾಗ್ಗಳು ಲೇಟಾಗಿ ಬರ್ತಾ ಇದೆ. ಸಿಂಬಲೆಲ್ಲ ಒಳಗಡೆ ಓಡಾಡ್ತಾ ಇದ್ದ. ನಮ್ಮನೆ ಹತ್ರ ಒಂದು ಹಕ್ಕಿ ಬರುತ್ತೆ, ಸಿಂಬ ಬಿಟ್ಟಿರೋ ಊಟ ಮಾಡೋದಕ್ಕೆ ಅಂತ. ಅವನು ಅದನ್ನೇನಾದರೂ ಹುಡುಕ್ತಾ ಇದ್ದಾನ ಅಂತ ಜೋರು ಮಾಡಿದೆ. ಆಮೇಲೆ ಹೊರಗಡೆ ಬಂದ. ಏನೋ ಕಟ್ಟೆ ಎಲ್ಲ ಒರೆಸಿ ಆಯಿತು. ನನಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಸಲ ಕಸ ಹೊಡ್ಕೊಳ್ಳೋದೇ ಇಲ್ಲ, ಯಾಕಂದರೆ ಏನು ಗಲೀಜೇ ಆಗಿರೋದಿಲ್ಲ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಬೆಳಗ್ಗೆ ಏನು ನೆಲ ಒರೆಸಿರ್ತೀನೋ ಇನ್ನು ನೆಕ್ಸ್ಟ್ ಡೇ ನಾನು ನೆಲ ಒರೆಸೋದು, ಕಸ ಹೊಡೆಯೋದು ಆ ಥರ ಏನೂ ಮಾಡ್ತಾಯಿಲ್ಲ. ಮನೇಲಿ ಮಕ್ಕಳು ಮರಿಯೆಲ್ಲ ಇದ್ದರೆ ಮನೆ ಗಲೀಜಾಗುತ್ತೆ. ಈಗ ಯಾರೂ ಇಲ್ಲದೆ ಇರೋದಕ್ಕೆ ಮನೆ ಹೇಗಿರುತ್ತೋ ಹಾಗೆ ಇರುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದೇ ಸಲ ಈ ಥರ ಕಸ ಹೇಗೆ ಹೊಡಿತೀನೋ ಅದೇ ಥರ ಒಂದು ಸಲ ಹಾಗೆ ನೆಲ ಒರೆಸ್ಕೊಂಡ್ಬಿಡ್ತೀನಿ. ಮತ್ತು ಆಮೇಲೆ ಹತ್ತುವರೆ ಅಷ್ಟೊತ್ತಿಗೆ ಮತ್ತೆ ನಾನು ಕ್ಲೀನಾಗಿ ನೆಲನ ಒರೆಸ್ಕೊತೀನಿ. ಇವಾಗ ಸುಮ್ಮನೆ ಕಸ ಹೇಗೆ ಹೊಡಿತೀನೋ ಆ ಥರ ನಾನಂತೂ ಹಿಡಿ ಮುಟ್ಟದೆ ಎಷ್ಟೋ ದಿನ ಆಗೋಯ್ತು. ಹೊರಗಡೆ ಸಿಂಬ ಕಟ್ಟೆ ಗಲೀಜು ಮಾಡಿರ್ತಾನಲ್ಲ, ಅದನ್ನು ಮಾತ್ರ ನಾನು ಒರೆಸ್ಕೊತೀನಿ. ನೀವು ಅಷ್ಟೇ ಈ ಥರ ಮಾಡಿ ನೋಡಿ, ಮನೆ ಯಾವಾಗಲೂ ಒಂಥರ ಕ್ಲೀನಾಗಿರುತ್ತೆ. ನಾವು ಎಷ್ಟು ಕಸ ಹೊಡೆದ್ರೂ ಸಣ್ಣ ಡಸ್ಟು ಇದ್ದೇ ಇರುತ್ತೆ. ಹಾಗಾಗಿ ನಾನು ಈ ಐಡಿಯಾನ ಕಲ್ತಿದ್ದೀನಿ.
ಹಾಗೆಯೇ ಆ್ಯಸ್ ಯೂಶ್ವಲ್ ಅನ್ನ ಉಳಿದಿತ್ತು, ಹಾಗಾಗಿ ಮತ್ತು ಇದ್ರ ಸೊಪ್ಪು ಏನದು ನುಗ್ಗೆ ಸೊಪ್ಪು ಕೂಡ ಇತ್ತು, ಅದನ್ನು ಹಾಕಿ ತಾಲಿಪಟ್ಟು ಮಾಡಿಬಿಡೋಣ ಅಂತ ಅನ್ನನ ಉಳಿದಿರೋದನ್ನು ನಾನು ಈ ಥರ ನೀರು ಹಾಕಿ ಅದನ್ನು ಬಿಸಿ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕಿ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಬಿಡ್ತೀನಿ. ಆವಾಗ ಅನ್ನ ಚೆನ್ನಾಗಿ ಬೇಯುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ತಾಲಿಪಟ್ಟು ಕೂಡ. ನಂಗೆ ಯಾರೋ ಕೇಳ್ತಾಯಿದ್ರು ಜೀರಿಗೆ ನೀರೆಲ್ಲ ಕುಡಿತೀರಲ್ವ, ನಿಮಗೆ ಹೀಟ್ ಆಗಲ್ವಾ ಅಂತ. ನಾನು ತುಂಬ ವರ್ಷಗಳಿಂದ ಅದನ್ನು ಕುಡಿತಾ ಇರೋದ್ರಿಂದ ನನಗೆ ಯಾವುದೇ ರೀತಿಯಾಗಿರೋ ಸೈಡ್ ಎಫೆಕ್ಟ್ ಆಗಿಲ್ಲ. ಸ್ವಲ್ಪ ಬೆಲ್ಲಿ ಫ್ಯಾಟು ಇಳಿಯುತ್ತೆ ಅಂತ ಕುಡಿತಾ ಇದ್ದೀನಿ. ನಾನೀಗ ರೆಗ್ಯುಲರಾಗಿ ಅದನ್ನು ಕುಡಿತಾ ಇಲ್ಲ, ಹಾಗಾಗಿ ಸ್ವಲ್ಪ ನನಗೆ ಅಲ್ಲಿ ಇಲ್ಲಿ ಆಗ್ತಾಯಿದೆ. ಬೆಳಗ್ಗೆ ಎದ್ದ ತಕ್ಷಣ ನನ್ನದು ಇಷ್ಟು ಇರುತ್ತೆ ಕುಡಿಯೋದು, ಮೆಂತೆ ಮತ್ತು ಸಬ್ಜಾ ಸೀಡ್ಸ್ ಇರುತ್ತೆ, ಅದನ್ನು ಕುಡಿದು ಆಮೇಲೆ ಚೆನ್ನಾಗಿ ನೀರು ಕುಡಿತೀನಿ ಒಂದು ಎರಡು ಲೋಟದಷ್ಟು. ಆ ನಂತರ ನಾನು ಇದು ಜೀರಿಗೆ ನೀರನ್ನು ಕುಡಿದ್ಬಿಟ್ಟು ಅರ್ಧ ಗಂಟೆ ಏನೂ ಕುಡಿಯೋದಿಲ್ಲ, ಟೀ ಆಗಲಿ ಕಾಫಿ ಆಗಲಿ ಏನೂ ಕುಡಿಯೋದಿಲ್ಲ. ಆ ನಂತರ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದ ನಂತರ ನಾನು ಟೀ ಅಥವಾ ಕಾಫಿ ಏನಾದರೂ ಕುಡಿತೀನಿ. ಬರ್ರಿ. ನುಗ್ಗೆ ಸೊಪ್ಪಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ನುಗ್ಗೆ ಸೊಪ್ಪು ಹಾಗೆಯೇ ನಾನು ಕರಿಬೇವನ್ನ ಹಾಕಿ ಇದ್ರ ಜೊತೆಗೇ ಬೇಕಿದ್ರೆ ಒಂದೆರಡು ಹಸಿ ಮೆಣಸನ್ನು ಕೂಡ ಹಾಕಿ ನೀವು ಚಾಪರಲ್ಲಿ ಚಾಪ್ ಮಾಡ್ಬೋದು, ಹೆಚ್ಚಿನ ಹಾಕ್ಬೋದು. ಚಾಪರಲ್ಲಿ ಏನಂದರೆ ತುಂಬ ಇದನ್ನು ಚಾಪ್ ಮಾಡಬೇಡಿ, ಯಾಕಂದರೆ ಅದೊಂಥರ ಕಹಿ ಅಂಶ ಬಿಟ್ಬಿಡುತ್ತೆ. ನಾನಿವತ್ತು ಯಾರು ಹೆಚ್ಚರು ಅಂತ ಆ ಥರ ಮಾಡಿದೆ. ಯಾವಾಗಲೂ ನಾನು ಈ ಸೊಪ್ಪುಗಳನ್ನ ಚಾಪರಿಗೆ ಹಾಕೋದಿಲ್ಲ, ಮೆಂತ್ಯ ಸೊಪ್ಪು ಹಾಗೆ ಈ ಸೊಪ್ಪನ್ನ ಅದೊಂಥರ ಒಗ್ರು ಒಗ್ರು ಅಂಶ ಬಿಟ್ಬಿಡುತ್ತೆ. ಅಂದರೆ ನೀವು ಪಲ್ಯಕ್ಕೆ ಏನಾದರೂ ಹಾಕ್ತೀರಿ ಅನ್ನೋದಿದ್ದರೆ ಆ ಥರ ಮಾಡಬೇಡಿ, ಅದು ಯಾಕೋ ಅಷ್ಟು ಚೆನ್ನಾಗಿ ನುರಿಲೇ ಇಲ್ಲ ಅದರಲ್ಲಿ ಕೂಡ. ಅದಕ್ಕೇ ಇದಕ್ಕೆ ಸ್ವಲ್ಪ ಸೌತೆಕಾಯಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಸೌತೆಕಾಯಿ ತಾಲಿಪಟ್ಟು ತುಂಬಾ ಚೆನ್ನಾಗಿರುತ್ತೆ. ಅದೇ ಥರ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಊರಿಂದ ಬಂದಮೇಲೆ ಸ್ವಲ್ಪ ದಿನ ಹುಷಾರಿಲ್ದಂಗೆ ಆಗಿಬಿಡ್ತು. ಹಾಗಾಗಿ ಈಗಲೂ ಕೂಡ ನಾನು ಎಡಿಟಿಂಗ್ ಮಾಡಬೇಕಿದ್ರೆ ನನ್ನ ವಾಯ್ಸ್ ನಿಮಗೆ ಬೇರೆ ಥರ ಕೇಳಿಸ್ತಾ ಇದೆ. ಆವಾಗಲೂ ಹುಷಾರೇ ಇರಲಿಲ್ಲ ನನಗೆ, ಹಾಗಾಗಿ ನಾನು ಸ್ವಲ್ಪ ಈ ಥರ ಮಾಡಿದೆ. ನೋಡಿ, ತರಿ ತರಿಯಾಗಿ ಅದನ್ನು ನಾನು ಚಾಪ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನೀಗ ಈರುಳ್ಳಿ ಅದಕ್ಕೆಲ್ಲ ಹಾಕಿದ್ದೀನಿ. ಇದಕ್ಕೇ ನೀವು ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿ ಹಾಗೆ ತಟ್ಟಿ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಅನ್ನ ಉಳ್ದಿತ್ತಲ್ವ, ಹಾಗಾಗಿ ನಾನು ಯಾವಾಗಲೂ ಈ ಥರ ಮಾಡೋದ್ರಿಂದ ರೊಟ್ಟಿ ಮಿಷನ್ನಲ್ಲೇ ಮಾಡಿಬಿಡ್ತೀನಿ, ನಂಗೆ ಈಸಿ ಅಂತ ಆಗುತ್ತೆ. ಮಕ್ಕಳಿದ್ರೆ ತಟ್ಕೊಡು ಅಂತ ಹೇಳ್ತಾರೆ, ತಟ್ಟಿದ್ದು ತಾಲಿಪಟ್ಟು ತುಂಬ ಚೆನ್ನಾಗಿ ಇರುತ್ತೆ. ನೀವು ಇದ್ರದ್ದು ಸೊಪ್ಪಿನ ಬದಲು, ನುಗ್ಗೆ ಸೊಪ್ಪಿನ ಬದಲು ಮೆಂತ್ಯ ಸೊಪ್ಪಿದ್ದರೆ ಹಾಗೆ ಸಬ್ಬಸಿಗೆ ಸೊಪ್ಪಿದ್ರೆ ಕೂಡ ಹಾಕಿ ಮಾಡ್ಕೋಬೋದು. ಯಾವುದೇ ರೀತಿಯಾಗಿರೋ ಸೊಪ್ಪು ಹಾಕಿದ್ರೂ ಚೆನ್ನಾಗಿ ಇರುತ್ತೆ.
ಹಾಗೆಯೇ ನಾದಿ ಕೂಡ ಆಯಿತು. ಹಿಟ್ಟಿಗೆ ನಾನು ಸ್ವಲ್ಪ ಅರಿಶಿನದ ಪುಡಿ ಹಾಗೆಯೇ ಸ್ವಲ್ಪ ಸೂಜಿ ಮೆಣಸನ್ನು ಹಾಕಿದ್ದೆ. ಹಸಿಮೆಣಸು ಹಾಕೋದು ನಾನು ಮರೆತುಬಿಟ್ಟೆ. ಹಾಗಾಗಿ ಚಟ್ನಿ ಕೂಡ ರುಬ್ಬೋದಕ್ಕೆ ರೆಡಿ ಮಾಡಿದ್ದೀನಿ. ಟೈಮ್ ನೋಡ್ಬೋದು, ಎಂಟೂವರೆ ಆಯಿತು. ನಾನು ಯಾವಾಗಲೂ ತಾಲಿಪಟ್ಟಿಗೆ ಬಜ್ಜಿ ಮಾಡ್ತಾಯಿದ್ದೆ. ಇವತ್ತು ನನಗೆ ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಚಟ್ನಿನ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಟೀ ಕುಡಿತಾ ಇದ್ದೀನಿ. ಇಷ್ಟೊತ್ತನಕ ಬರೀ ಕೆಲಸನೇ ಆಯಿತು, ಯಾಕೋ ಗೊತ್ತಿಲ್ಲ ಲೇಟ್ ಆಗೋಯಿತು. ಇಲ್ಲಾಂದರೆ ಎಂಟು ಗಂಟೆ ಒಳಗೆ ನಾನು ಟೀನ ಕುಡ್ಕೊಂಡ್ಬಿಡ್ತಿದ್ದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಮತ್ತು ನನಗೆ ಏನಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಕಣ್ಣಿಗೇನೋ ಆಗಿದೆ ನನಗೆ. ನನಗೇನು ಗೊತ್ತಾ, ಅದಾದಾಗ ಕಣ್ಣು ಸ್ವಲ್ಪ ಕೆಂಪಾಗಿದೆ, ಅದನ್ನು ತೋರಿಸ್ತೀನಿ ಆಮೇಲೆ ನಿಮಗೆ. ಅದಾಗಿದ್ದು ನಂಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಮಿರರ್ನ ನೋಡ್ತಾ ಇದ್ದೆ, ಆವಾಗ ನನಗೆ ತಲೆ ಬಾಚಬೇಕಿದ್ರೆ ಕಾಣ್ತು. ಅದು ಯಾವಾಗಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಅದು ಗೊತ್ತಾದ ಮೇಲೆ ನಿನ್ನೆ ಸಂಜೆಯಿಂದ ನನಗೆ ಏನೋ ಒಂಥರ ಏನೋ ಆಗ್ತಾಯಿದೆ, ಏನೋ ಆಗ್ತಾಯಿದೆ ಅಂತ ನೋಡಿ. ಎಲ್ಲದಕ್ಕೂ ಕಾರಣ ನಮ್ಮ ಮನಸ್ಥಿತಿ ಅಂತ. ಅದಾಗಿ ಯಾವಾಗಾಗಿತ್ತೋ ನನಗೂ ಗೊತ್ತಿಲ್ಲ. ಅದು ನೋಡಿದ ಮೇಲೆ ನನಗೆ ಒಂಥರ ಏನೋ ಆಗಿದೆ ನನ್ನ ಕಣ್ಣಿಗೆ, ಏನೋ ಆಗಿದೆ ಅಂತ ಬರೀ ಇವ್ರ ತಲೆನ ತಿಂತಾ ಇದ್ದೆ. ಒಂದು ಹತ್ತತ್ರ ಒಂದು ಮೂರು ನಾಲ್ಕು ದಿನ ಇತ್ತು, ಏನೂ ಪೆಟ್ಟಾಗಿಲ್ಲ, ಏನೂ ಇಲ್ಲ. ಅದು ಏನಕ್ಕೆ ಹಂಗಾಗಿತ್ತು ಅಂತ ಗೊತ್ತಿಲ್ಲ. ನಮ್ಮಲ್ಲಿ ಒಂಥರ ರಕ್ತ ಕಚ್ಚೋದು ಅಂತ ಹೇಳ್ತಾರೆ, ಏನಾದ್ರು ಪೆಟ್ಟಾದಾಗ ರಕ್ತ ಕಚ್ಚೋದು ಅಂತಾರೆ, ಆ ಥರ ಆಗಿತ್ತು. ನಿಮಗೆ ಆಮೇಲೆ ತೋರಿಸ್ತೀನಿ ಅದನ್ನು ಹೆಂಗಾಗಿತ್ತು ಅಂತ. ಈಗ ನಾನು ತಾಲಿಪಟ್ಟಿಗೆ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ, ಟೀ ಮಾಡ್ಕೊತಾನೆ ಒಂದಷ್ಟು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಬಂದ ತಕ್ಷಣ ನಮ್ಮ ಮನೆಯವ್ರಿಗೆ ಮಾಡಿ ಕೊಡಬಹುದು ಅಂತ ಹೇಳಿ. ನನಗೆ ತುಂಬ ಜನ ಬರೋ ಕ್ವಶನ್ ಏನಂದರೆ, ಈ ರೊಟ್ಟಿ ಮಿಷನಿಗೆ ಹಾಕೋ ಪೇಪರ್ ಹಾಳೆ ಪ್ಲಾಸ್ಟಿಕ್ ಶೀಟ್ ಯಾವುದು ಅಂತ. ಮಾಮೂಲಿ ಪ್ಲಾಸ್ಟಿಕ್ ಶೀಟ್ ಅಷ್ಟೇ, ಅದು ಬಿಳಿ ಕಲರ್ ಇರುತ್ತೆ. ನಾನು ತುಂಬ ಸಲ ಹೇಳಿದ್ದೀನಿ, ನಮ್ಮಲ್ಲಿ ರಬ್ಬರ್ ಗಿಡ ಇದೆಯಲ್ಲ, ಅದಕ್ಕೆ ಏನದು ಮಳೆ ಬಂದಾಗ ಅದಕ್ಕೊಂದು ಶೀಟ್ ಹಾಕ್ತಾರೆ. ಆ ಶೀಟಲ್ಲಿ ನಾನು ಮಾಡಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಇದ್ದರೆ ಶೀಟು ಚೆನ್ನಾಗಿರುತ್ತೆ. ನಂಗೆ ಅದಕ್ಕೆ ಏನಂತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ವೈಟ್ ಕಲರ್ದು ಶೀಟು ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ದಪ್ಪ ಇದ್ದರೆ ಮತ್ತು ರೊಟ್ಟಿ ಹೀಚೋದಿಲ್ಲ, ತುಂಬ ತೆಳು ಇದ್ದರೆ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ. ಸ್ವಲ್ಪ ತೆಳುವೂ ಇರಬೇಕು, ಸ್ವಲ್ಪ ದಪ್ಪನೂ ಇರಬೇಕು, ಆ ಥರ ಶೀಟು. ನಿಮಗೆ ಅರ್ಥ ಆಗುತ್ತೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ನಂದು ಕೂಡ ಹಾಳಾಗೋಕ್ಕಾಗಿದೆ. ನಮ್ಮನೆಯವರು ತಂದು ಕೊಟ್ಟಿದ್ದಾರೆ ಒಂದು ರೋಲ್ನ, ಅದು ಎಲ್ಲಿ ಇಟ್ಟಿದ್ದೀರಿ ಅನ್ನೋದು ಗೊತ್ತಿಲ್ಲ, ಹುಡುಕ್ತಾನೇ ಇದ್ದೀನಿ, ಅದೇನೋ ಸಿಗೋ ಥರ ಇಲ್ಲ. ಹಾಗೆಯೇ ನಮ್ಮನೆಯವರು ಕೂಡ ಬೇಗ ಬರ್ತೀನಿ ಅಂತ ಹೇಳಿದ್ರು, ಅಥವಾ ಬಂದಿದ್ದಾರೆ ಅನಿಸುತ್ತೆ. ವೀಡಿಯೋ ಮಾಡಿ ಸುಮಾರು ದಿನ ಆಯ್ತಲ್ಲ, ಹಾಗಾಗಿ ನನಗೆ ಕೂಡ ನೆನಪಿಲ್ಲ. ಹಾಂ ಬಂದಿದ್ದಾರೆ, ಹಾಗಾಗಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಟೀ ಕುಡಿತಾನೆ ನಾನೀಗ ಅವರಿಗೆ ತಿಂಡಿನ ಮಾಡಿ ಕೊಡ್ತಾಯಿದ್ದೀನಿ. ಅದೇ ಕೇಳ್ತಾಯಿದ್ರು ಯಾಕೆ ಇವತ್ತು ಲೇಟ್ ಆಯಿತು ಅಂತ ಹೇಳಿ. ಏನೋ ಗೊತ್ತಿಲ್ಲ, ಕೆಲಸ ಮಾಡ್ತಾ ಮಾಡ್ತಾ ಆ ಥರ ಲೇಟ್ ಆಗೇ ಹೋಯಿತು. ಯಾಕಾಯಿತು ಅನ್ನೋದು ನನಗೂ ಕೂಡ ಒಂಥರ ಯಕ್ಷ ಪ್ರಶ್ನೆ ಥರನೇ ಆಯಿತು. ಯಾಕಂದರೆ ನನಗೆ ಟೀನ ಈ ಥರ ಎಲ್ಲ ಕೆಲಸ ಮಾಡ್ತಾ ಕುಡಿದ್ರೆ ಒಂಥರ ಸಮಾಧಾನ ಅನಿಸೋದಿಲ್ಲ. ನಂಗೆ ಯಾವಾಗಲೂ ಆರಾಮಾಗಿ ಕುತ್ಕೊಂಡು ಹತ್ತು ನಿಮಿಷ ಆ ಟೀನ ಎಂಜಾಯ್ ಮಾಡ್ತಾ ಕುಡಿದ್ರೆ ಮಾತ್ರ ನನಗೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಅವರು ಕೈಕಾಲು ಮುಖ ತೊಳೀತಾ ಇದ್ದಾರೆ, ನಾನು ಈ ಕಡೆ ತಾಲಿಪಟ್ಟನ್ನ ಕೂಡ ಮಾಡ್ತಾ ಇದ್ದೀನಿ.
ಚೆನ್ನಾಗಲ್ಲ ತಿನ್ರಿ ಒಂದಿನ, ಏನಾಗಲ್ಲ. ಓ ಹೋ ಹೋ, ದಿನಾ ಒಂದೇ ಥರ ಮಾಡ್ಕೊಡ್ತಾರೆ ನೋಡಿ, ಏನು ವ್ಯತ್ಯಾಸ ಆಗಂಗಿಲ್ಲಪ್ಪ.
ಬರ್ತಿಲ್ಲ ತಿಂಡಿ ಒಂದೇ.
ಚೆನ್ನಾಗಿಲ್ವಾ?
ಏನೇನು ತರಕಾರಿ?
ಎಲ್ಲದೂ ತರಕಾರಿನೇ.
ನಮ್ಮನೆಯವರು ಅದೇ ನಾನು ಕೇಳ್ತಾಯಿದ್ರು, ಏನೇನು ತರಕಾರಿ ಹಾಕಿದೀಯ ಅಂತ. ನಾನು ಸಾಂಬಾರು ಮಾಡಲಿ, ನಾನೊಂದು ಈ ಥರ ತಾಲಿಪಟ್ಟು ಮಾಡಲಿ, ಏನೇ ಮಾಡಿದ್ರು ಏನಾದರೂ ಒಂದು ತರಕಾರಿಗಳು ಅದು ಹಾಕದೇ ಇರೋಂಥದ್ದನ್ನೆಲ್ಲ ಹಾಕಿನೇ ಅಡುಗೆ ಮಾಡ್ತೀನಿ. ಅದೇ ಅವ್ರು ಹೇಳ್ತಾರೆ, ಏನು ಮಾಡಿದ್ರೆ ಅದು ಹೆಂಗೆ ಆಗುತ್ತೆ ಅನ್ನೋದು ಗೊತ್ತಿದ್ದರೆ ಅಡುಗೆ ಚೆನ್ನಾಗೇ ಆಗುತ್ತೆ ಅಂತ. ಚೆನ್ನಾಗಾಗಿತ್ತು ಅಂತ ಹೇಳಿದ್ರು. ನಾನು ರೆಗ್ಯುಲರಾಗಿ ಇದನ್ನು ಈಗ ಮಾಡ್ತಾಯಿದ್ದೀನಿ. ಇದಕ್ಕೆ ಮೆಂತ್ಯ ಸೊಪ್ಪು, ನನಗೆ ಇದ್ರ ಯಾವಾಗಲೂ ಇದ್ರ ಸೊಪ್ಪು ಹಾಕ್ತಾರೆ, ಅದು ವಾಸನೆ ಸೊಪ್ಪು, ಅದ್ರ ಹೆಸರೇ ನಂಗೆ ಮರ್ತೋಗುತ್ತೆ ಯಾವಾಗ ನೋಡಿದ್ರು, ಸಬ್ಬಸಿಗೆ ಸೊಪ್ಪು. ನಂಗೆ ಅದು ಹಾಕಿದ್ರೆ ಒಂಥರ ಅನಿಸುತ್ತೆ. ಹಾಗಾಗಿ ನಾನು ಈ ಥರದ್ದೆಲ್ಲ ಸೊಪ್ಪುಗಳನ್ನ ಹಾಕ್ಕೊಂಡು ತಿಂತೇನೆ. ಟೈಮ್ ನೋಡ್ಬೋದು, ಒಂಬತ್ತುವರೆ ಆಗಿದೆ. ನಂದೇನೋ ತಾಲಿಪಟ್ಟು ಬೇಯ್ತಾನೇ ಇಲ್ಲ. ತಾಲಿಪಟ್ಟು ಬೇಯೋದು ತುಂಬ ಲೇಟ್ ಆಗುತ್ತೆ, ಹಾಗಾಗಿ ಇನ್ನೂ ಡೈನಿಂಗ್ ಟೇಬಲ್ ಕೂಡ ಒರೆಸಿಲ್ಲ, ಏನೇನೋ ಕೆಲಸ ಆಗಿಲ್ಲ. ಹಾಗೆಯೇ ತಾಲಿಪಟ್ಟಿನ ಜೊತೆಗೆ ಬೆಣ್ಣೆ ಹಚ್ಕೊಳ್ತೀನಿ ಅಂತ ಬೆಣ್ಣೆ ಕೂಡ ಕೊಟ್ಟಿದ್ದೆ. ಹಾಲು ಕೂಡ ಖಾಲಿಯಾಗಿತ್ತು, ಹಾಲು ತಂದರು. ಅದೆಲ್ಲದನ್ನು ತಾಲಿಪಟ್ಟು ಮಾಡ್ತಾ ಮಾಡ್ತಾನೆ ನಾನು ಹಾಕಿ ಮಾಡ್ತಾ ಬಂದೆ. ಇನ್ನು ಒಂದು ತಾಲಿಪಟ್ಟಿದೆ, ಇದನ್ನು ಲಾಸ್ಟಿಗೆ ಬೇಯಿಸ್ಕೊಂಡು ನಾನು ಕೂಡ ತಿನ್ನಬೇಕು. ಇವತ್ತು ಹಶಾಮ್ರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವತ್ತು ಊರಿಗೆ ಹೋದಾಗ ಅಮ್ಮ ಮಾಡಿದ್ರಲ್ವ, ಅದ್ರ ಹಶಾಮ್ರ ಮಾಡಿಬಿಟ್ಟು ಮಜ್ಜಿಗೆ ಕೂಡ ಕಡ್ದಿದ್ದೀನಿ. ಊರಿಂದ ತಂದಿರೋ ಸೋರೆಕಾಯಿ ಇತ್ತಲ್ವ, ಅದರದ್ದೇ ಸಾಸಿವೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪಾತ್ರೆಗಳು ಕೂಡ ಹಾಗೆ ತೊಳ್ಕೊತಾ ಇದ್ದೆ, ಹಾಗಾಗಿ ಪಾತ್ರೆಗಳು ಕೂಡ ಇಲ್ಲ. ಹಶಾಮ್ರ ಅಮ್ಮನ್ನ ಕೇಳಿದ್ದೆ ನಿನ್ನೆ ಮಾಡೋದು ಹೆಂಗೆ ಅಂತ. ನಂಗೆ ಭಾಳ ಇಷ್ಟ ಆಗಿತ್ತು ಅವತ್ತು ಅಮ್ಮ ಮಾಡಿದ್ದು. ನಾನು ಹಶಾಮ್ರನ ಸ್ವಲ್ಪ ಎರಡೆರಡು ದಿನ ಇಟ್ಕೊಂಡು ಊಟ ಮಾಡೋದು ಜಾಸ್ತಿ.
ಕಾಯಿ, ಆಮೇಲೆ ಮೆಣಸಿನ್ಕಾಳು, ಹಸಿಮೆಣಸು, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಹಾಕಿ ರುಬ್ಬಿದ್ರೆ ಸಹಿ ಅಷ್ಟೇ. ಆಮೇಲೆ ಮಜ್ಜಿಗೆ ಹಾಕಿ ಒಂದೊಳ್ಳೆ ಒಗ್ಗರಣೆ ಹಾಕಿದ್ರೆ ಹಶಾಂಬ್ರ ರೆಡಿ ಆಗುತ್ತೆ. ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಒಂದು ತಾಲಿಪಟ್ಟು, ಹಾಗೆ ಸ್ವಲ್ಪ ಬೆಣ್ಣೆ, ಸ್ವಲ್ಪ ಕಾಯಿ ಚಟ್ನಿ, ಇದ್ರ ಜೊತೆ ಸೌತೆಕಾಯಿ ಅದನ್ನೇನಾದ್ರು ತಿನ್ಬೋದು. ನನಗೆ ಆವಾಗ ಹುಷಾರಿರಲಿಲ್ಲ, ಹಾಗಾಗಿ ನಾನು ತಿಂದಿಲ್ಲ. ಇಲ್ಲಾಂದರೆ ನನಗೆ ಸ್ವಲ್ಪ ಸೌತೆಕಾಯಿ ಎಲ್ಲ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗೆ ನಾನು ಒಬ್ಬಳೇ ಇದ್ದೆ ಅಲ್ವಾ, ಹಾಗಾಗಿ ಇಲ್ಲಿ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀನಿ. ನಮ್ಮನೆಯವರು ಕೂಡ ಊರಿಗೆ ಹೋದರು, ಅವರಿದ್ದರೆ ಅಲ್ಲೇ ತಿಂತೀನಿ. ಈಗ ಅವರಿಲ್ಲಲ್ಲ, ಅದಕ್ಕೆ ಇಲ್ಲಿ ಕುತ್ಕೊಂಡು ಸ್ವಲ್ಪ ಮೊಬೈಲ್ ನೋಡ್ತಾ, ಟೀನಂತೂ ನೆಮ್ಮದಿಯಾಗಿ ಕುತ್ಕೊಂಡು ಕುಡಿಯೋಕ್ಕಾಗಿಲ್ಲ, ಹಾಗಾಗಿ ತಾಲಿಪಟ್ಟನ್ನಾದರೂ ಆರಾಮಾಗಿ ನೆಮ್ಮದಿಯಾಗಿ ಕುತ್ಕೊಂಡು ತಿನ್ನೋಣ ಅಂತ ಕುತ್ಕೊಂಡು ತಿಂತಾ ಇದ್ದೀನಿ. ನಾನು ಸ್ವಲ್ಪ ಊಟ ತಿಂಡಿ ತುಂಬ ನಿಧಾನ. ನಾನು ನಾನು ಒಂದು ತುತ್ತನ್ನೇ ಒಂದು ಐದು ನಿಮಿಷ ಜಗ್ದು ಜಗ್ದು ತಿನ್ನೋದು ಜಾಸ್ತಿ. ನೆನ್ನೆದು ಕೂಡ ಒಂದು ರೊಟ್ಟಿ ಉಳಿದಿದೆ, ಜೋಳದ ರೊಟ್ಟಿ ಇದು. ಅದನ್ನು ಹಾಗೆ ಮೇಲಿಟ್ಕೊತೀನಿ, ಮಧ್ಯಾಹ್ನ ಊಟ ಮಾಡ್ತಾ ತಿಂತೀನಿ, ಇಲ್ಲಾಂದರೆ ಸಂಜೆ ಊಟ ಮಾಡ್ತಾ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ತಾಲಿಪಟ್ಟು ಕೂಡ ಇಷ್ಟು ಉಳಿದಿದೆ, ಸಂಜೆಗೂ ಆಗುತ್ತೆ. ಹಾಗೆ ಮಜ್ಜಿಗೆ ಕಡ್ದಿದ್ದೆ ಅಲ್ಲ, ಅದರದ್ದು ಅತ್ಲಾಗೆ ತುಪ್ಪನಾದರೂ ಕಾಯಿಸ್ಬಿಡೋಣ ಅಂತ ಹಳೇದು ಕೂಡ ಸ್ವಲ್ಪ ಬೆಣ್ಣೆ ಇತ್ತು, ಅದು ಎರಡನ್ನೂ ಹಾಕಿ ತುಪ್ಪನ ಕಾಯಿಸ್ತೀನಿ. ನಮ್ಮನೆ ತುಪ್ಪಕ್ಕಿಂತ ಊರಿಂದ ತಂದಿರೋ ತುಪ್ಪ ಚೆನ್ನಾಗಿರುತ್ತೆ. ಮಜ್ಜಿಗೆ ಕಡ್ದೆ ಅಲ್ಲ ನೋಡಿ, ಇಡೀ ಅಡುಗೆ ಮನೆ ತುಂಬ ಹಾರಿತ್ತು. ಸದ್ಯ ನಾನು ಆ ಕಡೆ ಕ ಇದು ಮಾಡಿದರೆ ಡೈನಿಂಗ್ ಟೇಬಲ್ ಎಲ್ಲ ಆಗ್ತಾಯಿತ್ತು, ಈ ಕಡೆ ಮಾಡಿದೆ, ಹಾಗಾಗಿ ಇಷ್ಟು ಹಾರ್ತು. ಅದರಲ್ಲಿ ಸ್ವಲ್ಪ ತೆಗೆದು ನಾನು ಮತ್ತೆ ಮಾಡಿದೆ. ಆಮೇಲೆ ಸರಿಯಾಗಿ ಬೆಣ್ಣೆ ಕೂಡ ಬಂತು. ಈ ಬೆಣ್ಣೆನ ತೆಗೆದುಬಿಟ್ಟು ಚೆನ್ನಾಗಿ ಒಂದು ಐದರಿಂದ ಆರು ಸಲ ಮಜ್ಜಿಗೆ ಅಂಶ ಎಲ್ಲ ಹೋಗೋ ತನಕ ತೊಳೆದ್ಬಿಟ್ಟು ಈಗ ಅದನ್ನು ಕಾಯ್ದಕ್ಕೆ ಇಡ್ತಾಯಿದ್ದೀನಿ. ಹಳೆದು ಕೂಡ ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕಿ ಕಾಯ್ದಕ್ಕೆ ಇಡ್ತಾಯಿದ್ದೀನಿ. ಕಾಯೋದಕ್ಕೆ ನಾನು ಸ್ವಲ್ಪ ಬರೀ ಉಪ್ಪನ್ನ ಮಾತ್ರ ಹಾಕ್ತೀನಿ. ಕೆಲವೊಬ್ಬರು ಲವಂಗ ಏನೇನೋ ಹಾಕ್ತಾರೆ, ನಾನು ಆ ಥರದ್ದೇನೂ ಹಾಕೋದಿಲ್ಲ. ಕೊನೆಗೆ ನಾನು ಅದು ಕಾದ ನಂತರ ಒಂದೆರಡು ವೀಳ್ಯದೆಲೆ ಹಾಕಿ ಇಳಿಸ್ತೀವಿ ಅಷ್ಟೇ. ಅಂದರೆ ಕೆಲವೊಬ್ಬರು ಅರಿಶಿನ ಅದೆಲ್ಲ ಹಾಕ್ತಾರೆ, ನಾವು ಆ ಥರದ್ದೇನೂ ಹಾಕೋದಿಲ್ಲ. ಹಾಗೆಯೇ ನಾನು ಅದು ಹಾರ್ತಲ್ವ, ಆವಾಗ ಈ ಜೀ ಜೀರಿಗೆ ಅದ್ರ ಮೇಲೆಲ್ಲ ಡಬ್ಬ ಇತ್ತಲ್ವ, ಅದ್ರ ಮೇಲೆ ಬಿದ್ದಿತ್ತು. ನಾನು ಅದನ್ನು ಮೇಲಿಂದ ಹಾಗೆ ತೊಳೆದೆ, ಅದು ಒಳಗಡೆ ನೀರು ಇಳಿದು ಬಿಡ್ತು. ಅದು ಹೇಗೆ ಇಳೀತು ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಅದನ್ನು ಈಗ ಆ ಹಂಚನ್ನು ಬಿಸಿ ಮಾಡಿ ಅದನ್ನು ಈಗ ಅದು ಹುರಿತಾ ಇದ್ದೀನಿ. ಹಾಗೆ ಜೀರಿಗೆ ಪುಡಿ ಕೂಡ ಮಾಡ್ಕೋಬೇಕಾಗಿತ್ತು. ಇನ್ನೊಂದು ಸಲ ಯಾವಾಗಾದರೂ ಮಾಡ್ತೀನಿ, ಇವತ್ತು ಆರಾಮಿಲ್ಲಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ. ಹಾಗೆ ಹಶಮ್ರ ಮಾಡಿದಾಗ ಏನಾದರೂ ಅದ್ರ ಸೈಡಿಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಸೋರೆಕಾಯಿ ಸಾಸಿವೆ ಕೂಡ ಮಾಡ್ತಾಯಿದ್ದೀನಿ. ನಂಗೆ ಈ ಸೋರೆಕಾಯಿ ನೋಡಿದ್ರೆ ಪಾಯಸ ಮಾಡ್ಕೊಂಡು ಕುಡಿಯೋಣ ಅನ್ನಿಸ್ತಾ ಇದೆ. ಇಲ್ಲಾಂದರೆ ಅವಾಗ ಹೋದ ಸಲ ತುಂಬ ಇದ್ದದ್ದು ಹಲ್ವ ಮಾಡಿದ್ದೆ, ಹಲ್ವನೂ ಕೂಡ ಮಾಡಬೇಕು ಅನಿಸುತ್ತೆ. ಇನ್ನೊಂದು ಸಲ ಊರಲ್ಲಿ ಅಮ್ಮನ ಹತ್ರ ಬಿಟ್ಟಾಗ ತಂದು ಮಾಡ್ತೀನಿ. ನಮ್ಮನೆಯವ್ರಿಗೆ ಭಾಳ ಅಂದರೆ ಭಾಳ ಇಷ್ಟ ಸೋರೆಕಾಯಿ ಸಾಸಿವೆ. ಏನೂ ಇಲ್ಲ, ಜಸ್ಟ್ ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಚೋದು ಅಷ್ಟೇ. ಒಳಗಡೆ ಅಂದರೆ ಈ ಥರ ಬೀಜ ಬಂದಿದ್ದರೆ ಬೀಜ ತೆಗೆದು ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಸಿಮೆಣಸು ಹಾಗೆ ಬೆಳ್ಳುಳ್ಳಿ ಕರಿಬೇವನ್ನ ಹಾಕಿ ಎಣ್ಣೆ ಹಾಕಿ ಹುರಿದ್ಬಿಟ್ಟು ಹುರಿದು ಅದು ಚೆನ್ನಾಗಿ ಆರಿದ ನಂತರ ಮೊಸರು ಹಾಕಿ ಕೈ ಆಡಿದ್ರೆ ಸಹಿ ಅಷ್ಟೇ. ನಮ್ಮನೇಲಿ ಅಮ್ಮ ಅವರೆಲ್ಲ ಸ್ವಲ್ಪ ರುಬ್ಬಿ ಹಾಕಿ ಮಾಡ್ತಾರೆ, ಕಾಯಿ ಸಾಸಿವೆ ಹಸಿಮೆಣಸು ಆ ಥರ ಎಲ್ಲ ರುಬ್ಬಿ ಹಾಕಿ ಮಾಡ್ತಾರೆ. ಅದನ್ನು ರೊಟ್ಟಿಗೆ ಆಮೇಲೆ ಇದಕ್ಕೆ ಪಡ್ಡು ಮಾಡ್ತೀವಿ ಗೊತ್ತಾ, ಅದಕ್ಕೆ ಕೂಡ ನಂಚ್ಕೊಳೋದಕ್ಕೆ ಅಂತ ಮಾಡ್ತಾರೆ. ನನಗೆ ಅದಕ್ಕಿಂತನೂ ಈ ಥರ ಇಷ್ಟ ಆಗುತ್ತೆ. ಕಡಲೆಬೇಳೆ ಏನೇನೋ ಹಾಕ್ತಾರೆ, ಎಳ್ಳು ಬಿಳಿ ಎಳ್ಳು ಅದೆಲ್ಲ ಹಾಕಿ ಮಾಡ್ತಾರೆ. ಆ ಥರನೂ ಮಾಡ್ತೀನಿ ಅಮ್ಮನ ಹತ್ರ ಕೇಳ್ಕೊಂಡು ಯಾವಾಗಾದರೂ. ಆದರೆ ನಮ್ಮನೆಯವ್ರಿಗೆ ಈ ಥರ ಇಷ್ಟ ಆಗುತ್ತೆ. ಮತ್ತು ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡಬೇಕಲ್ಲ. ಬೆಳಗ್ಗೆನೂ ಕೂಡ ಅದೇ ಹೇಳ್ಸ್ಕೊಂಡಿದ್ದೀನಿ, ಯಾಕೆ ಈ ಚಟ್ನಿ ಮಾಡಿದೆ ಅಂತ. ನನಗೆ ಯಾಕೋ ಚಟ್ನಿನೇ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ ಅಷ್ಟೇ. ನಾನು ಯಾವಾಗಲೂ ಒಂದು ಥರ ಎಲ್ಲ ಮಾಡೋದಿಲ್ಲ, ಎರಡು ಥರ ಎಲ್ಲ ಮಾಡೋದು ಮಾಡೋದು. ಹುಷಾರಿಲ್ದಿದ್ದಾಗ ಗೊತ್ತಲ್ವ, ಏನೂ ಮಾಡೋಕ್ಕೆ ಬೇಡ ಅಂತ ಅನಿಸುತ್ತೆ. ಇವತ್ತು ಕೂಡ ಹಾಗೇ ಆಯಿತು ನನಗೆ. ಒಟ್ಟು ಅಡುಗೆ ಮಾಡಿ ಮುಗಿಸಿದ್ರೆ ಸಾಕಪ್ಪ ಅನ್ನೋ ಥರ ಆಗಿತ್ತು ನನ್ನ ಪರಿಸ್ಥಿತಿ. ಹಾಗೆ ಆ ಕಡೆ ಒಗ್ಗರಣೆಗೆ ನಾನು ಸಾಸಿವೆ ಮತ್ತು ಬೆಳ್ಳುಳ್ಳಿ ಕರಿಬೇವನ್ನ ಹಾಕಿದ್ದೆ. ಈ ಹಸಿಮೆಣಸನ್ನು ಕೂಡ ಇದ್ರ ಜೊತೆಗೇ ಉದ್ದುದ್ದ ಸೀಳಿ ಹಾಕಿದ್ದೀನಿ. ಇದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕೆಂಪುಗೆ ಆಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಾಗುತ್ತೆ ಮತ್ತು ಆರೋಗ್ಯಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ಇದನ್ನು ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡಿ ಆ ಇಡ್ಲಿಗೆ ಸಾಂಬಾರು ಮಾಡೋದಾಗಲಿ ಆ ಥರದ್ದೆಲ್ಲ ಮಾಡಿಕೊಂಡ್ರೆ ಕೂಡ ಚೆನ್ನಾಗಿರುತ್ತೆ. ಅದೇ ಅಡುಗೆನೇ ಇವತ್ತು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಎಲ್ಲ ಬೇಗ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟು ತೊಗೊಳ್ಳೋಣ ಅಂತ. ಎಲ್ಲಿಂದ ರೆಸ್ಟ್ ತೊಗೊಳ್ಳೋದು, ಇದೆಲ್ಲ ಮುಗಿಸೋಷ್ಟೊತ್ತಿಗೆ ನನಗೆ ಎಡಿಟಿಂಗ್ ಟೈಮು ಕೂಡ ಆಗಿರುತ್ತೆ, ಎಡಿಟ್ ಮಾಡೋದು ಕೂಡ ಇರುತ್ತೆ. ಹಾಗೆಯೇ ನೋಡಿ, ಸಾಸಿವೆನ ನಾನು ಅದಕ್ಕೆ ಹಾಕೋದು ಬಿಟ್ಟು ಹಾಲಿನ ಮೇಲೆ ಹಾಕಿದ್ದೀನಿ. ನನಗೆ ಹುಚ್ಚಿಡ್ದಂಗೆ ಆಗ್ಬಿಡ್ತು ಇವತ್ತು. ಆ ಮಜ್ಜಿಗೆ ಚೆಲ್ಕೊಂಡೆ ಅಲ್ಲ, ಅದನ್ನು ಕ್ಲೀನ್ ಮಾಡೋಕ್ಕೇ ಅರ್ಧ ಮುಕ್ಕಾಲು ಗಂಟೆ ತೊಗೊಂತು. ಇವತ್ತೇನು ಬೇಡ ಅಂದಿದ್ದೆ ಗೊತ್ತಾ, ನಂಗೆ ಆವತ್ತು ಡೌಟ್ ಇರುತ್ತೆ ಏನಾದರೂ ಒಂದು ಎಡವಟ್ಟು ಮಾಡ್ಕೊತೀನಿ ಅಂತ. ಇವತ್ತು ಕೂಡ ಅದೇ ಥರ ಎಡವಟ್ಟು ಆಯಿತು. ಹಾಗೆಯೇ ಇವತ್ತು ಬೆಳಗ್ಗೆನೇ ವಾಷಿಂಗ್ ಮಷೀನಿಗೆ ಬಟ್ಟೆನ ಹಾಕಿದ್ದೆ. ನಿನ್ನೆ ರಾತ್ರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಡೈನಿಂಗ್ ಟೇಬಲೆಲ್ಲ ಒರೆಸಿ ಅದ್ರದ್ದು ಇದನ್ನೆಲ್ಲ ತೆಗೆದಿದ್ದೆ. ಅದನ್ನು ಬೆಳಗ್ಗೆ ಎದ್ದಳು ವಾಶಿಗೆ ಹಾಕಿದ್ದೆ. ಇವಾಗ ನಾನು ವಾಷಿಂಗ್ ಮಷೀನಿಂದ ಬಟ್ಟೆಗಳನ್ನ ಕೂಡ ತೆಗಿತಾ ಇದ್ದೀನಿ. ಕೆಲಸ ಎಲ್ಲ ಆದ ನಂತರ ಒಣಗ್ಸೋದಕ್ಕೆ ಆಗುತ್ತೆ ಅಂತ ಹೇಳಿ.
ಹಾಗೆಯೇ ಕೆಳಗಡೆ ಎಲ್ಲ ಕೆಲಸ ಆಯಿತು. ಇವಾಗ ಮೇಲ್ಗಡೆ ಬಂದೆ, ಬಟ್ಟೆನೂ ಕೂಡ ಒಣಗಿಸ್ಬೇಕು. ಇದಷ್ಟನ್ನು ಬೆಡ್ ಕ್ಲೀನ್ ಮಾಡಿ ನಾನು ಮಿಷನನ್ನು ಮೇಲೆ ಮಾತ್ರ ಹಾಕ್ತೀನಿ, ಕೆಳಗಡೆ ಹಾಕೋದಿಲ್ಲ. ನನಗೆ ಬೆಳಗ್ಗೆನೂ ಒರೆಸ್ಕೊಂಡಿರ್ತೀನಲ್ಲ, ಹಾಗಾಗಿ ನಂಗೆ ಒರ್ಸೋಕ್ಕೇನು ಅಷ್ಟು ತ್ರಾಸು ಥರ ಅನಿಸೋದಿಲ್ಲ. ಮತ್ತು ನನಗೆ ಏನು ಕೆಲಸ ಇಲ್ಲದಿದ್ದರೆ ಟೈಮ್ ಪಾಸ್ ಮಾಡೋದು ಕೂಡ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನಾನು ಕೆಳಗಡೆ ನಾನೇ ನೆಲನ ಒರೆಸ್ಕೊತೀನಿ. ನಂಗೆ ಯಾವಾಗಲೂ ನಾನು ಒರೆಸೋದೇ ಇಷ್ಟ ಆಗುತ್ತೆ. ಮೇಲೂ ಅಷ್ಟೇ ವಾರಕ್ಕೊಂದ್ಸಲ ಸಂಧಿ ಮೂಲೆ ಆ ಥರದ್ದೆಲ್ಲ ಕಸ ಹೊಡೆದು ಒಂದು ಸಲ ಒರೆಸ್ಕೊಂಬಿಡ್ತೀನಿ. ನಿಮಗೆ ನನ್ನ ಕಣ್ಣು ಏನಾಗಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ನನಗೆ ಗೊತ್ತಾಗ್ತಾಯಿಲ್ಲ ಹೆಂಗೆ ತೋರಿಸ್ಬೇಕು ಅಂತ. ನೋಡಿ, ಈ ಥರ ಕೆಂಪಾಗಿದೆ. ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ಇಲ್ಲ ಅನ್ನೋದು ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನನಗೆ ಅದು ನೋಡಿದಾಗಿಂದ ನನ್ನ ಕಣ್ಣಲ್ಲೇ ನಂಗೆ ನೀರು ಬರ್ತಾಯಿದೆ, ಮತ್ತು ಒಂಥರ ಉರಿ ಉರಿ ಥರ ಅನ್ನಿಸ್ತಾ ಇದೆ. ಅದು ಗೊತ್ತಾಗದೇ ಇದ್ದಾಗ ನನಗೇನೂ ಆಗಿರಲಿಲ್ಲ, ಗೊತ್ತಾದ ಮೇಲೆ ಮಾತ್ರ ನಂಗೆ ಆ ಥರ ಅನ್ನಿಸ್ತಾ ಇತ್ತು. ತೋರ್ಸೋಕ್ಕೆ ನಂಗೆ ಗೊತ್ತಾಗ್ತಾಯಿಲ್ಲ, ಯಾರಾದರೂ ಇದ್ದಿದ್ದರೆ ತೋರಿಸ್ಬೋದಾಗಿತ್ತು. ನಾನು ನನ್ನ ಹಿಡ್ಕೊಂಡು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದು ಹಶಾಮ್ರಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ನಾನ ಗೀನ ಎಲ್ಲ ಮುಗೀತು. ಈಗ ಹಶಾಮ್ರಕ್ಕೆ ನಾನು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಿ ಕರಿಬೇವನ್ನ ಕೂಡ ಸಣ್ಣದಾಗಿ ಹೆಚ್ಚಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಹೆಚ್ಚುತ್ತಾ ಇದ್ದೀನಿ. ಯಾಕಂದರೆ ಅದೆಲ್ಲದನ್ನು ಎತ್ತಿಡ್ತಾರೆ, ಅಮ್ಮ ಅವತ್ತು ಹಾಗೆ ಮಾಡಿದರು, ಹಾಗಾಗಿ ಇವತ್ತು ನಾನು ಕೂಡ ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ. ಸಾಸಿವೆ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆನ ಹಾಕಬೇಕು ಇದಕ್ಕೆ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಆನಂತರ ನಾನು ಕರಿಬೇವನ್ನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಹಾಗೆಯೇ ಕಡ್ದಿರೋ ಮಜ್ಜಿಗೆನ ಇದಕ್ಕೆ ಆಗಲೇ ಹೇಳಿದ್ದೆಲ್ಲ ರುಬ್ಕೊಳ್ಳೋದಕ್ಕೆ ಅದನ್ನೆಲ್ಲ ಹಾಕಿ ಕಾಯಿ ಹಾಕಿ ಅದೆಲ್ಲದನ್ನು ಹಾಕಿ ರುಬ್ಬಿದ್ದೀನಿ. ಉಪ್ಪು ಹಾಕಿ ಕಡ್ದಿರೋ ಮಜ್ಜಿಗೆ ಹಾಕಿ ಆ ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಮಸ್ತಾಗಿರುತ್ತೆ. ಇನ್ನಂತೂ ಬೇಸಿಗೆಗಾಲ ಶುರುವಾಗುತ್ತೆ, ಮಧ್ಯಾಹ್ನಕ್ಕೆ ಈ ಥರದ್ದೆಲ್ಲ ತಣ್ಣಗಿರೋ ಸಾರುಗಳು ಊಟ ಮಾಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಇವತ್ತು ನನಗೂ ಯಾಕೋ ಹಶಾಮ್ರ ಊಟ ಮಾಡಬೇಕು ಅಂತ ಅನಿಸಿತ್ತು, ಹಾಗಾಗಿ ಹಶಾಮ್ರನ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಮಾಡ್ಕೊಳ್ಳಿ, ತುಂಬ ಈಸಿ, ತುಂಬ ರುಚಿಯಾಗಿ ಇರುತ್ತೆ. ಬಿಸಿ ಬಿಸಿ ಅನ್ನ ಬೇಕಿದ್ದರೆ ಚೂರೇ ಚೂರು ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಒಂದು ತಟ್ಟೆ ಊಟ ಮಾಡಲಿ ನೀವು ಎರಡು ತಟ್ಟೆನ ಊಟ ಮಾಡ್ತೀರಾ. ಹಾಗೆಯೇ ಅನ್ನಕ್ಕೆ ಕೂಡ ಇಟ್ಟಾಯಿತು. ಈ ಕಡೆ ನಾನು ಇದು ಸಾಸಿವೆಗೆ ಹುರಿದಿದ್ದೆಲ್ಲ ಅದಕ್ಕೂ ಕೂಡ ನಾನು ಮೊಸರು ಎಲ್ಲ ಹಾಕಿ ರೆಡಿ ಮಾಡಿ ಇಡ್ತೀನಿ. ನಮ್ಮನೆಯವ್ರು ಇನ್ನೇನು ಊಟಕ್ಕೆ ಬ ಕುತ್ಕೊಳ್ತೀವಿ ಅನ್ನೋ ಟೈಮಲ್ಲಿ ಅದನ್ನು ಕೂಡ ನಾನು ಕಲಸಿ ಕೊಡ್ತೀನಿ. ಇವಾಗೆಲ್ಲ ಹಾಗೆ ರೆಡಿ ಮಾಡಿ ಇಡ್ತಾ ಇದ್ದೀನಿ.
ಇವತ್ತೇನೋ ಗೊತ್ತಿಲ್ಲ, ನಮ್ಮನೆಯವರು ಬೇಗ ಬೇಗ ಬಂದಿದ್ದಾರೆ. ಅವ್ರ ಚಿಕ್ಕಮ್ಮ ಅವರಿಗೆ ಇದು ತುಪ್ಪಿರೆಕಾಯಿನ ಕೊಟ್ಟಿದ್ರಂತೆ. ಇದರದ್ದೊಂದಿನ ಬಜ್ಜಿ ಮಾಡಿ ಕೊಡಬೇಕು, ಹಾಗೆಯೇ ಪಲ್ಯ ಕೂಡ ಮಾಡ್ಬೋದು. ನನಗೆ ಬಜ್ಜಿ ಇಷ್ಟ, ಹಾಗಾಗಿ ಇದರ ಬಜ್ಜಿನ ಒಂದಿನ ಮಾಡಿ ಕೊಡ್ತೀನಿ. ಇವತ್ತು ಒಂದು ಮಾತು ಹೇಳ್ತೀನಿ ನಿಮಗೆ, ದುಃಖದಲ್ಲಿ ಇದ್ದಾಗ ಕರೆಯದೇ ಹೋಗಬೇಕು, ಸಂತೋಷಕ್ಕೆ ಕರೆದರೆ ಮಾತ್ರ ಹೋಗಬೇಕು, ಕಷ್ಟಕ್ಕೆ ಕೇಳದೆ ಸಹಾಯ ನೀಡಬೇಕು, ಇದೆಯೆಂದು ತೋರಿಸಿಕೊಳ್ಳಬಾರದು, ಇಲ್ಲವೆಂದು ಎಂದು ಸಾರಬಾರದು, ಜೀವ ಇದ್ದರೂ ಇಲ್ಲದಂತಿರಬೇಕು, ಸತ್ತರೂ ಬದುಕಿದಂತಿರಬೇಕು. ಎಷ್ಟು ಚೆನ್ನಾಗಿರೋ ಅರ್ಥಪೂರ್ಣವಾಗಿರೋ ಮಾತಲ್ವಾ ಕುವೆಂಪು ಅವರು ಹೇಳಿರೋದು. ನಾನು ಇವಾಗ ಅದನ್ನು ಸ್ವಲ್ಪ ಜಾಸ್ತಿಯಾಗಿ ಆ ಥರದ್ದೆಲ್ಲ ನೋಡ್ತಾ ಇದ್ದೀನಿ. ಹಾಗಾಗಿ ನನ್ನ ವ್ಲಾಗಲ್ಲಿ ಕೂಡ ಅದನ್ನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಕೆಲವೊಂದನ್ನು ಹಾಗೆ ಅಲ್ವಾ, ನಾವೇನಾದರೂ ನೋಡಿ ಕೇಳಿ ಕಲಿಯೋಂಥದ್ದು ಎಷ್ಟೊಂದು ಇರುತ್ತೆ, ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ. ನಮ್ಮನೆಯವರು ಅದೇ ನನಗೆ ಹೇಳ್ತಾ ಇದ್ದಾರೆ, ಸ್ವಲ್ಪ ಧ್ಯಾನ ಅಥವಾ ಆ ಥರದ್ದು ಏನಾದರೂ ಬುಕ್ಕುಗಳನ್ನು ಓದೋದಕ್ಕೆ ಶುರು ಮಾಡು ಅಂತ ಹೇಳಿದ್ದಾರೆ. ನಲವತ್ತು ವರ್ಷ ಆದ ನಂತರ ಸ್ವಲ್ಪ ನಾವು ಬೇರೆ ಕಡೆ ಎಲ್ಲ ಗಮನ ಕೊಡಬೇಕಾಗುತ್ತೆ ಅಲ್ವಾ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು, ಬೇರೆ ಥರದಲ್ಲಿ ಯೋಚನೆ ಮಾಡೋದಕ್ಕಿಂತನೂ ಈ ಥರದ್ದೇನಾದರೂ ಒಂದು ಒಳ್ಳೆಯ ಅಭ್ಯಾಸನ ರೂಢಿಸ್ಕೋಬೇಕು ಅಂತ ಅಂದ್ಕೊತೀನಿ. ಹಾಗೆಯೇ ಊಟ ಕೂಡ ಆಯಿತು. ಹಾಗೆಯೇ ನನ್ನ ಕಾಯಕವೇ ಕೈಲಾಸ ಅನ್ನೋ ಕೆಲಸಕ್ಕೆ ಕೂಡ ಜಾಯಿನ್ ಆಗಿದ್ದೀನಿ. ಈಗ ಕುತ್ಕೊಂಡು ಎಡಿಟಿಂಗ್ ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.